ಹಲೋ ನಾಗ್ಯಾ, ಏನು ಮಾಡಾಕತ್ತಿಲ್ಲ ಏನ? ಹಾಂ, ಕೆಲ್ಸಕ್ಕೆ ಹೋಗಿ ಏನ ಮಗ? ಹೊಸ ಸೈಕಲ್ ತೊಗೊಂಡೆ ಅಲ್ಲಿ, ಅದ್ರ ಪೂಜೆ ಗೀಜೆ ಎಲ್ಲ ಮಾಡೋದೈತಿ, ತೋರಿಸ್ತೇನಂತೆ ಬಾ ಇಲ್ಲ. ಇವ್ರು ಎಲ್ಲಾರ್ಗು ಇನ್ವೈಟ್ ಮಾಡಿ ನೋಡಿ, ಬಂದಾರ ಅವ್ರು. ನಾನು ಸಾಯಂಕಾಲ ಪಾರ್ಟಿಗೆ ಪೂಜೆ ಮಾಡಾಕತ್ತೀವಿ, ಎಲ್ಲಾರ್ಗು ಕರ್ದೇನಿ, ಇವ್ರೆಲ್ಲರೂ ಬಂದಾರ ಬಾ.
ಐತಿಲ್ಪ ಇವತ್ತು ವ್ಯವಸ್ಥೆ.
ಏ, ಆ ವ್ಯವಸ್ಥೆ ಗಿವಸ್ಥೆ ಬಿಡು, ಅಲ್ಲಿ ಮೊದಲ ಸಾಯಂಕಾಲ ನಮ್ಮ ಸಾಯಂಕಾಲದ ಇದನ್ನ ಮಾಡೋಣ ಬಾ.
ಹೋಗುಂ ಬಾ.
ಹಾಂ, ಬರ್ರಿ ಎಲ್ಲಾರು ಬರ್ರಿ ಬರ್ರಿ, ಪಾಟ ಪಾಟ ಬರ್ರಿ, ಓಡ್ ಬರ್ರಿ ಬರ್ರಿ, ಓಡ್ ಬರ್ರಿ. ಎಲ್ಲಾರು ಪೂಜೆಗೆ ಬಂದಾರ ನೋಡ್ರಿ. ಇವು ಬಂದಾನ, ಅವು ಬಂದಾನ, ಅವು ಬಂದಾನ, ಮತ್ತೆ ಯಾರದಾರ? ಯಾರು? ಹಾಂ, ಅವರು ಒಬ್ರು ಬಂದಾರ. ಬರ್ರಿ, ನಮ್ಮ ಸೈಕಲ್ ನೋಡ್ತೀರಿನ ಯಾವ್ದೈತಿ ಅಂತ ಹೇಳಿ ಅದ, ಬರ್ರಿ ಇಲ್ಲ.
ಆಲ್ರೆಡಿ ಪೂಜೆ ಮಾಡೇವ್ರಿ, ಪೂಜೆ ಗೀಜೆ ಮುಗೀತ, ಎಲ್ಲಾರು ಚುಮ್ಮರೆ ಖಾರದಾನಿ ಬಡ್ಕೊಂಡ್ ಬಡ್ಕೊಂಡು ತಿಂದೇವಿ. ಸ್ವಲ್ಪ ಸೈಕಲ್ದ ಟೈರ್ ನೋಡ್ರಿ ಹೆಂಗದಾವ ಅಂತೇಳಿ, ಬೈಕಿನ್ನೂ ಇರ್ತಾವಲ್ಲ ಹಂಗದಾವ ನೋಡ್ರಿ ಇವು, ದಪ್ಪನ್ನು ಉಬ್ಬ್ಯಾವ ಹಂಗೆ. ನೋಡ್ರಿ ಒಂದ್ಸಲ ಸೈಕಲ್ ಹೆಂಗೈತೆ ಅಂಥೇಳಿ.
ನೋಡ್ರಿ ಅದ್ರ ಟೈರ್ ಬಟನ್ ಸೈಕಲ್ ನೋಡ್ರಿ ನಮ್ದು. ಅದ್ರ ಇದ್ರೊಳಗೆ ಇದೈತಿ, ಡಿಸ್ ಬ್ರೇಕ್ ಐತಿ, ಡಿಸ್ ಬ್ರೇಕ್. ಇದು ಹಿಂದಿನ ಟೈರ್, ಇದು ಗೇರ್, ಇವು 7 ಗೇರ್ ಅದಾವು. ಹಾಂ, ಇದೊಂದು ಟಾಪ್ ಗೇರ್ ನೋಡ್ರಿ, ಇವು 3 ಅದಾವ. ಹಾಂ, ಇಲ್ಲೇನೋ ಬಾಟಲ್ ಇಡಾಕಂತೈತಿ.
ಒಂದು ರೌಂಡ್ ಹೊಡಿನೇನ್ರಿ?
ಹಾಂ, ಬರ್ರಿ.
ಅಯ್ಯೋ, ಪ್ಯಾಂಟ ಹರಿತು.
ಏ ಅಮ್ಮಾರೇನ ಹತ್ತಾರಂದ್ರೆ ಹಿಂದೆ ಹತ್ತಾಕ ಜಗಾನ ಇಲ್ಲ ಅಲ್ಲಿ.
ತಲೆ ಮೇಲೆ ಹತ್ತೀರೇನ್ರಿ? ಹಾ, ಚೇಂಜ್.
ಗೇರ್ ಚೇಂಜ್ ಮಾಡಿ, ಗೇರ್ ಚೇಂಜ್ ಮಾಡಿ.
ನೋಡ್ರಿ, ಗೇರು ಚೇಂಜ್ ಆತ.
ಹಾಂ,
ಮಸ್ತ್ ಫೀಲ್ ಆಕೈತಿ ಹೊಡ್ಯಾಕ.
ಎಲ್ಲೈತಿ ಗೇರ್? ಹಾಂ, ಗೇರ್ ಚೇಂಜ್ ಮಾಡ.
ನೋಡ.
ಇಡೀ ಹೊಳಸಿ ಗಾಡಿ ಸೈಕಲ್ ಹೊಳಸ್.
ಹೆಂಗೈತ್ ನೋಡ್ರಿ, ಧೂಮ್ ಬೈಕ್ ಇದ್ದಂಗ ಐತ್ ಸೈಕಲ್.
ಹಾಂ,
ಚಲೋ ಐತಿಲ್ರಿ? ಕಮೆಂಟ್ ಹಾಕ್ರಿ ಪಟ ಪಟ ಹೆಂಗೈತೆ ಅಂತೇಳಿ.
ಮಸ್ತ್ ಐತಿ. ಹಾಂ,
ನಿಮಗೂ ಒಂದು ರೌಂಡ್ ಬೇಕಂದ್ರೆ ಬರ್ರಿ, ಕೊಡ್ತೇವಿ.
ಹಾಂ,
ಬ್ರೇಕ್ ಹಾಕ್ರಿ.
ಇಲ್ಲೂ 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 ಹೊಡಿವ, ಇಲ್ಲಿ ಎಲ್ಲಾರು ಕುಂತಾರ.
ಹೆಂಗೈತ್ರಿಪ್ಪ ನಮ್ಮ ಸೈಕಲ್? ಹೆಂಗೈತಿ ನೋಡ್ರಿ, ಚಲೋ ಐತಿಲ್ರಿ?
ಮಸ್ತ್ ಐತ್ರಿಪ್ಪ ನಿಮ್ ಸೈಕಲ್.
ಬೇಕೇನ್ರಿ ನಿಮಗೂ ಒಂದು ರೌಂಡೆ?
ರಾಯಲ್ ಎಂಪ ಟೈರ್ ಆಗ್ಯಾವ್ರಿ ನಿಮ್ ಸೈಕಲಿನ ಟೈರ್.
ಏ ಅಂತ ಸೈಕಲ್ ತಂದಿವ್ರಿ ನಾವು.
ಏನ್ ಬಿಡ್ರಿ, ಹವಾ ಅಂದ್ರ ಹವಾ ರೀ ನಿಮ್ದ ಬಿಡ್ರಿ.
ಏ thanks ರೀಪ್ಪ. ನೀವು ಹೊಡಿತೀರೇನ್ರಿ ಒಂದು ರೌಂಡೆ?
ಹೋಲ್ ಬಿಡ್ರಿಪ್ಪ, ನಮಗ್ ಹಸ್ಬೋದಲ್ಲ ಅನಸ್ತತಿ ಇದು.
ನಾವು ಕೊಡ್ತೇವಂತ ಮಾಡಿದ್ದೀರಿ ನೀವು. ಹಂಗ ಕೇಳಿದ್ರೆ ನಾವು ಹೊಡಿದಿಲ್ಲ ಬಿಡ್ರಿ ಅಂತ.
ಮೊಮ್ಮಗಗೆ ಸೈಕಲ್ ಆತ ನನಗೆ.
ಏನು ಮಾತಾಡ್ತೀರಿ?
ತಮ್ಮ ಒಂದ್ ರೌಂಡ್ ಹೋಗಿ ಬರ್ತಾನೆ ಅಣ್ಣ.
ಏನ
ಕೊಡುದಿಲ್ಲ ತಮ್ಮ,
ಹೋಗ್ರಿ ಅಮ್ಮಾರಿ, ಸೀರೆ ಕೊಡಿಸ್ಬೇಕಂತ ನೋಡ್ರಿ ಸೈಕಲ್ ತಗೊಂಡಿದ್ದಕ್ಕ.
ಮೊಮ್ಮಗ ಸೈಕಲ್ ಸೀರೆ ಯಾವಾಗ ನನಗೆ
ಕೊಡ್ಸುನ್ ತಗೋರಿ.
ಹಳೆ ಅದಾವಲ್ಲ.
ಪತಲ 200 ರೂಪಾಯಿ ಅದ.
ಏ ಹಳೆ ಸೀರೆ ಹಾಕೊಂಡು ಹರಿಯಲ್ಲ.
200 ರೂಪಾಯಿ ಅಂತ, 2000 ರೂಪಾಯಿ ಕಂಚಿ ಸಾರಿ, ಕಂಚಿ ಸಾರಿ 200 ರೂಪಾಯಿ ಅಂತ ನಾನೇ ಕೊಡಿಸ್ತೇನೆ ಬಾ 100 ರೂಪಾಯಿ ಶರ್ಟ್ ಅಂತ.
ಪತಲಾ ಸೀರೆ, ಪತಲಾನು ಕೊಡಿಸ್ಬೇಡ ನಡ್ರಿ ಹೋಗೋಣ ನಡ್ರಿ.
ನಾ ಕೇಳೇಳ್ರಿಪ್ಪ, ಹೆಂಗೆ ಮಾತಾಡ್ತಾರ ನೋಡ್ರಿ ಇವ್ರು.
ನೋಡ, ಒಂದ್ ನೀ 200 ರೂಪಾಯಿ ಅಂತ ಹೆಂಗಂದಿ? 200 ರೂಪಾಯಿ ಕೊಡ್ಸಂಗ್ ಕಾಣಿಸ್ತೇನೆ ನಾನು?
ಕೊಡಿಸ್ಬಿಡು ಕೊಡಿಸ್ಬಿಡು, 15,000 ಕೊಟ್ಟು ಸೈಕಲ್ ತಗೊಂಡಿ ಅಂತ 2,000 ಭಾಳ
ನೋಡ, ಒಂದ್ 2000 ರೂಪಾಯಿ ಸೀರೆ
ಏ ಕೊಡಿಸ್ತೇನ್ರಿ, ನಮ್ಮ ವಾರಕ್ಕೆ ಕೊಡಿಸ್ತೇನ್ರಿ.
ನಿನಗ.
ನೋಡಿ. ಈಗ ಡೈಲಾಗ ಚೇಂಜ್ ಆಗ್ಬಿಡ್ತೀಗ
ಕೊಡಿಸ್ರಿ ಮತ್ತೆ.
ನಮ್ಮ ವಾರಕ್ಕಿಂತ ಹೆಚ್ಚಿಗಿಂದ ಏನೈತೆ ಹೇಳ್ರಿ.
ಗೆಳೆಯಾರು ಹೇಳಿದ ಕೂಡ.
ಪ್ಲೇಟ್ ಚೇಂಜ್ ಆಕೈತ್ರಿ ಆಗಾಗ.
ಗೇರ್ ಚೇಂಜ್ ಮಾಡತ್ತಾನ ಗೇರ್.
ಗೇರ್ ಚೇಂಜ್ ಮಾಡ್ದಂಗ ನಂದು ಡೈಲಾಗ್ ಚೇಂಜ್ ಮಾಡತ್ತಾನ ಈಗ. ಏ ಬರ್ರಿ ಅಪ್ಪ ಬರ್ರಿ.
ಹ್ಞೂ ನಡ್ರಿ ಎಲ್ಲಾರು ನಡ್ರಿ.
ಹೋಗುನ್ ಮನಿಗೆ.
ಹಾಂ ರೆಡಿಯಾಗಿ ನಡ್ರಿ
ಆಕಿ ಜಾತ್ರೆಗೆ ಹೋಗ್ಬೇಕನ್ನತ್ತಾಳ, ಪಾಪ ಬಡ್ಕೊಳತೈತೆ ಅದು ಹುಡುಗಿ.
ನಡ್ರಿ.
ಇಲ್ಲೇ ಜಾತ್ರೆ ಆತೀಗ, ಸೈಕಲ್ ಜಾತ್ರೆ ಇಲ್ಲೇ.
ಹ್ಞೂ
ಎಲ್ಲ ಏನು ಹೊಡೆದಿಲ್ಲ ನೋಡ್ರಿ ಟ್ರೈನಿಕ್.
ನೋಡಪ್ಪ, ಸಾಯಂಕಾಲ ನಂದ ಅದ.
ಸೈಕಲ್ ಹೊಡೆದು ಕೊಡ್ತಾರ.
ಅವ ಸುಳ್ಳು ಹೇಳಾಕತ್ತಾನ ಅವಂದು ಅಂತೇಳಿ. ಏನ ನನ್ನ ಕಡೆ ಯಾವ ಗಾಡಿನೂ ಇದ್ದಿರ್ಕಿಲ್ಲ, ಏನೂ ಇದ್ದಿರ್ಕಿಲ್ಲ.
ಅದ್ರ ಸಂಬಂಧ
ಬುಲೆಟ್ ತೊಗೋಬೇಕಂತ ಮಾಡಿದ್ದೆ. ಅದಕ್ಕೆ ಎಟ್ಟು ಏನದ ಒಂದು 3 ಲಕ್ಷ ರೂಪಾಯಿ ಮಟ್ಟ ಅಂದ್ರೆ ಅದಕ್ಕೆ ಸುಮ್ಮನೆ ಬ್ಯಾಡಪ್ಪ ಬುಲೆಟ್ ಗಿಲೆಟ್. ಬುಲೆಟ್ ಟೈರ್ ಗತಿ ಇರುವಂಥ ಟೈರ್ ಇದು ಸೈಕಲ್ ತೊಗೊಂಡೇನಿ, ಚಲೋ ಐತಿ. ಪೆಟ್ರೋಲ್ ಹಾಕೋಂಗಿಲ್ಲ, ಅದಕ್ಕೆ ಇಂಜನಾಗ ಆಯಿಲ್ ಹಾಕಂಗಿಲ್ಲ, ಇಂಜನ್ ಮೇಂಟೈನ್ ಮಾಡಂಗಿಲ್ಲ, ಏನಿಲ್ಲ. ಬರೀ ತೊಳೆಯೋದು ಓಡಿಸೋದು ಅಷ್ಟೇ ಐತಿ. 1 ರೂಪಾಯಿ ಶಾಂಪೂ ಹಚ್ಚಿ ತೊಳೆಯೋದು ಮುಗೀತು.
ಜಳ ಜಳ ತೊಳೆಯೋದು.
ಮತ್ತೆ ಅಲ್ಲ ಅಲ್ಲ, ಮತ್ತೆ ಹಿಂದಿನ ಕಾಲ ತಿರುಗಿ ಮತ್ತೆ ಅದೇ ಬಂತೀಗ. ಓಲ್ಡ್ is gold, ಹೌದಿಲ್ಲ?
ಹಾಂ ಹೌದು ರೀ. ಹಾಂ ಮತ್ತು ಸಾಯಂಕಾಲ ತೊಗೊಂಡು ಅಡ್ಡಾಡ್ಬೇಕು ರೀ ಅಕ್ಕಾರ, ಪೆಟ್ರೋಲ್ ಹಾಕ್ಸ್ಬೇಕು ಏನು.
ಹೌದು.
ಅಮ್ಮಾರ ಅಮ್ಮಾರ.
ಹಾಂ ಅಮ್ಮಾರ ಅಜ್ಜಿರ.
ಅಜ್ಜಿ ಅನ್ನ ಏನಾಗ್ಬೇಕಾಗೈತಿ? ನಾ ಇರುವಂಗೆ ಇರ್ತೀನಿ.
ಹಾಂ
ಏನಂದ್ರೆ ಏನ್ ಫರಕ್ ಬೀಳೋದಿಲ್ಲ.
ನಡ್ರಿ ಇನ್ನು ಸಾಯಂಕಾಲ ಶಿಫ್ಟ್ ಮಾಡೋಣ ಮ್ಯಾಲೆ. ಫ್ರೆಂಡ್ಸ್ ನೋಡಿದ್ರಲ್ಲ ನನ್ನ ಸೈಕಲ್, ನನ್ನ ಹೊಸ ಸೈಕಲ್ನ ತೊಗೊಂಡಿದ್ದನ್ನು.
ನೋಡ್ರಿ ಫ್ರೆಂಡ್ಸ್, ಆ ಸೈಕಲ್ ಒಳಗೆ ನಾ ಒಂದು ರೌಂಡ್ ಹೊಡ್ಯಾಕತ್ತೀನಿ. ಅದು ಫಸ್ಟ್ ರೌಂಡ್. ತರುವಾಗ ಸೈಕಲ್ನ ಗಾಡಿ ಮೇಲೆ ಇಟ್ಕೊಂಡು ಬಂದಿದ್ವಿ, ಪ್ಯಾಕಿಂಗ್ ಎಲ್ಲ ಇತ್ತು. ಈಗೂ ಹಂಗೈತಿ ನೋಡ್ರಿ. ನೋಡ್ರಿ, ನಾ ಬೀಳಾಕತ್ತೀನಿ. ನಾನು ಸ್ವಲ್ಪ ಇದನ್ನ ಏನೋ ಮಾಡಿನ ಬಾ ಕಂಟ್ರೋಲ್. ನಡ್ರಿ, ಈಗ ರೌಂಡ್ ಹೊಡೆದು ಬರೋನು. ಹೆಂಗೆ ಕಾಣಕತೈತಿ ನೋಡ್ರಿಪ್ಪ, ಮ್ಯಾಲಿಂದ ತೋರ್ಸಾಕತ್ತೀನಿ ಒಂದ ಕೈಲಿ ಹೊಡ್ಕೊಂತ. ಬರ್ರಿ ನೋಡ್ರಿ, ಈಗ ಮುಂದಿಂತ್ರ ನೋಡ್ರಿ ಹೆಂಗದ ಹೋದ್ರು. Colour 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 tyre. ನಾನು ಎಷ್ಟು ಚಂದ ಕಾಣಕತ್ತೀನಿ ನೋಡ್ರಿ ಅದ್ರಾಗ. ಯಾವತ್ತೂ ಅಷ್ಟು ಚಂದ ಕಂಡಿಲ್ಲ. ಆ ಸೈಕಲ್ ಮೇಲೆ ನನ್ನ ಎಷ್ಟು ಚಂದ ಕಾಣಕತ್ತೀನಿ ನಾನು. ಅಯ್ಯೋ ಯವ್ವಾ, ಏನಪ್ಪ ಇದು ಸೈಕಲ್ ಎಷ್ಟು ಲುಕ್ ಕೊಡಾಕತೈತಿ ನನಗೆ. ವಾ ರೀ ವಾ. ಏ ಕ್ಯಾಮ್ರಾ ಹಿಂಗೆ ಹಿಡಿಲೇ, ರೌಂಡ್ ಹೊಡಿತೀನಿ, ರೌಂಡ್ ಹೊಡಿತೀನಿ, ಹಂಗೆ ಹಿಡಿ, ಸ್ವಲ್ಪ ಚಂದ ಕಾಣ್ಬೇಕಿಲ್ವ ನಾನು? ಹಾಂ, ಹ್ಞೂ ಹ್ಞೂ. ಫ್ರೆಂಡ್ಸ್, ಅದ್ರ ಒಳಗೆ ಸೌಂಡ್ ಏನು ಬರಂಗಿಲ್ಲ, ನಾನೇ ಸೌಂಡ್ ಕೊಡಾಕತ್ತೀನಿ. ಈಗಿನ ಮಂದಿ ಎಲ್ಲ ಚಾರ್ಜಿಂಗ್ ಗಾಡಿ, ಪೆಟ್ರೋಲ್ ಗಾಡಿ ತೊಗೊಂಡ್ತಾರು. ನಾನು ಫೈಡಲ್ ಸೈಕಲ್ ತೊಗೊಂಡೀನಿ, ಯಾಕಂದ್ರೆ ಸ್ವಲ್ಪ ಹೆಲ್ತಿಗೆ ಚಲೋ ಆಕ್ಕೈತ್ರಿ, ಮಜಾ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾ ರೌಂಡ್ ಹೊಡೆದೆ. ಬರ್ರಿ, ಇನ್ನು ನನ್ನ ಸೈಕಲ್ ಮ್ಯಾಲೆ ಐತಿ ನೋಡ್ರಿ ಫ್ರೆಂಡ್ಸ್, ನನ್ನ ಸೈಕಲ್ ಮ್ಯಾಲೆ ಐತಿ, ಮ್ಯಾಲೆ ಇಟ್ಕೊಂಡು ಹಿಂಗೆ ಕಟ್ಕೊಂಡು ಹೊಂಟೆ.